ಕುಂದಾನಗರಿಯಲ್ಲಿ ವೈದ್ಯರ ನಿರ್ಲಕ್ಷ್ಯಕ್ಕೆ ಗರ್ಭಿಣಿ ಸಾವು ಆರೋಪ. ಮುತ್ತವ್ವ ಸಂತೋಷ ಗೊಳಸಂಗಿ ಮೃತ ದುರ್ದೈವಿ ಮಹಿಳೆ. ಅಥಣಿಯ ತಾಲೂಕು ಆಸ್ಪತ್ರೆಯಲ್ಲಿ ಮುತ್ತವ್ವ ಕೊನೆಯುಸಿರು. ಮುತ್ತವ್ವ ಆರೋಗ್ಯದಲ್ಲಿ ಏರುಪೇರಾದ ಹಿನ್ನೆಲೆ ಆಸ್ಪತ್ರೆಗೆ ದಾಖಲಿಸಿದ್ದ ಪೋಷಕರು. ಶಸ್ತ್ರಚಿಕಿತ್ಸೆ ಮೂಲಕ ಹೆರಿಗೆ ಮಾಡಲು ಸಜ್ಜಾಗಿದ್ದ ವೈದ್ಯರು.
ಏನು ಇಲ್ರಿ, ತೋರ್ಸ್ಕೊಂಡ್ ಬರಾಕಟ್ಟ ಬಂದಿದ್ದೀರಿ ನಾವ.
ಹಾಂ
ಬಿ ಪಿ ಹೆಚ್ಚೈತ್ರಿ, ಬಿ ಪಿ ಹೆಚ್ಚರ ಅಂತ ಇಟ್ಟಾರಿ.
ಹಾಂ.
ಅವ್ರು ಅಡ್ಮಿಟ್ ಮಾಡ್ತದ ಗೊತ್ತ, ಅಡ್ಮಿಟ್ ತೋರ್ಸ್ಕೊಂಡ್ ಹೋಗಾರ್ತೀರಿ ನಾವ. ಅದಕ್ಕೆ ಅಷ್ಟು ಡಾಕ್ಟ್ರ್ ನಾವ್ ಇದನ್ ಮಾಡ್ತಾನೆ, ಇಟ್ಕೋತಾನೆ, ಇದನ್ ಮಾಡ್ತಾನೆ, ಇದನ್ ಮಾಡ್ತಾನೆ ಅಂದ್ರವ.
ಯಾರ್ಯಾರು ಸರ್ಕಾರಿ ದವಾಖಾನೆ?
ಸರ್ಕಾರಿ ಇದ.
ಹಾಂ.
ಅಯ್ಯೋ, ಏ ನನ್ ಮಗ ತ್ರಾಸಿಲ್ಲ, ಏನೂ ಇಲ್ರಿ.
ಏನು ನಿಮ್ಮ ಹಾಂ.
ನನ್ ಮಗ ತ್ರಾಸಿಲ್ಲ, ಏನೂ ಇಲ್ಲಪ್ಪ. ಬ್ಯಾನಿ ಬೇನಿ ಏನೂ ಇಲ್ಲ. ಅಯ್ಯೋ, ಯಾರು ಯಾರು ತಂದಿಲ್ಲವ. ಅಯ್ಯೋ, ಹೆಸರು ಇಟ್ಕೊಂಡು ನಾವು ಕ್ಯಾರಿ ಬ್ಯಾಗ್ ತಂದಾವೆ.
ಸರ್ಕಾರ ದವಾಖಾನಿಗೆ ಬಂದೀವಿ ರೀ. ಬಂದ ಮೇಲೆ ರೀ ಕನ್ಯಾಗ ಹನ್ನೆರಡು ಗಂಟೆಗೆ ಇಲ್ಲಿ ಬಂದದ್ರಿ. ಹನ್ನೆರಡು ಗಂಟೆಗೆ ಬಂದ ಡೈರೆಕ್ಟ ಡಾಕ್ಟ್ರಿಗೆ ಭೇಟಿಯಾಗಿ ಎಲ್ಲ ಚೆಕ್ ಅದ ಮಾಡ್ಕೊಂಡ್ ಮೇಲೆ ಏನಂದ್ರೆ ಸ್ಕ್ಯಾನಿಂಗ್ ಬರ್ದು ಕೊಟ್ರು. ಸ್ವಲ್ಪ ನೀರಿನ ಅಂಶ ಅದು ಇದು ಕಮ್ಮಿ ಕಾಣ್ತೈತಿ, ಸ್ಕ್ಯಾನಿಂಗ್ ಮಾಡ್ಕೊಂಡ್ ಬಂದೀವಿ ರೀ. ಸ್ಕ್ಯಾನಿಂಗ್ ಮಾಡ್ಕೊಂಡು ಬಂದು ಒಂದು ಅರ್ಧ ತಾಸಿಗೆ ರೀ ಮತ್ತು ಅಂಗನವಾಡಿ ಕಾರ್ಯಕರ್ತರು ಡಾಕ್ಟ್ರ್ ಎಲ್ಲ ಕೂಡಿ ಏನು ಮಾತಾಡ್ರಿ ಗೊತ್ತಿಲ್ಲ ರೀ. ಮಾತಾಡಿದ ಮೇಲೆ ರೀ ಇಲ್ಲ ಅಡ್ಮಿಟ್ ಆಗ್ಬೇಕೈತಿ, ಬಿ ಪಿ ಎಲ್ಲ ಸ್ವಲ್ಪ ಹೆಚ್ಚಾಗೈತಿ, ಮತ್ತು ನಾಳೆ ಬೇರೆ ಹಾಸ್ಪಿಟ್ಲ್ಗೆ ಹಚ್ಕೊಡ್ತೀವಿ ನಿಮ್ಮನ್ನ, ಈಗ ಒಂದು ಎರಡು ದಿವ್ಸ ಮಾತ್ರ ಇಲ್ಲಿರಲಿ, ಮೂವತ್ತೊಂದಕ್ಕೆ ಡೇಟ್ ಐತಿ, ಡೆಲಿವರಿ ಮಾಡ್ಸೋಣ ಅಂತೆಲ್ಲ ಹೇಳಿದ ಮೇಲೆ ಹ್ಞೂ ಅಂದ್ಮೇಲೆ ಹೋಗ್ಯಾನ್ರಿ ಇಲ್ಲಿಂದ. ಅದಾದ ಬಳಿಕ ರೀ ನೀನು ಇಪ್ಪತ್ತ್ಮೂರಕ್ಕೆ ಇಂಜೆಕ್ಷನ್ ಕೊಟ್ರಿ ಡೈರೆಕ್ಟ್ ಅವ್ರು ಏನೇನು ಮಾಡ್ಯಾರ ಅನ್ನೋದು ಒಟ್ಟ ಗೊತ್ತಿಲ್ಲ ನಂಗೆ. ರಾತ್ರಿ ಸಂಜೆ ಕರೆಕ್ಟ್ ಹನ್ನೊಂದು ಗಂಟೆಗೆ ಪೇಷಂಟ್ ಒಳಗೆ ತೊಗೊಂಡಾರ, ನಾಲ್ಕೂವರೆ ಗಂಟೆಗೆ ಡೆಲಿವರಿ ಮಾಡ್ಯಾರ. ಸಿಜರಿಂಗ್ ಸಿಜರಿಂಗ್ ಮಾಡಿದೆಲ್ಲ ಆಕಿ ಜೋಡಿ ಎರಡು ಪೇಷಂಟ್ ಎಲ್ಲ ಬರೋಬ್ಬರಿ ಐತ್ರಿ. ಈಗ ಇದೊಂದು ಫುಲ್ ಒದ್ದಾಡಕತ್ ನಂಗೆ ಭಾಳ ಅತಿ ಹೆಚ್ಚು ತ್ರಾಸ ಆಗೈತಿ. ಡೆಲಿವರಿ ಆದ ಬಳಿಕ ಇದು ಭಾಳ ಹೆಚ್ಚು ತ್ರಾಸ ಆಗೈತಿ ನನಗೆ. ನಾನು ಹೇಳ್ದಾಡಿ ನಾನು ಕೇಳಿ ಭಾಳ ಹೆಚ್ಚು ತ್ರಾಸ ಐತಿ, ಏನಾರ ಮಾಡನ್ಲ. ಆಟೋಟಿಗೆ ಇವ್ರು ಯಾರೂ ಹೇಳ್ರು ಯಾರೂ ಒಬ್ರು ತಲೆ ಕೆಡ್ಸ್ಕೊಲಿಲ್ಲ. ತಲೆ ಕೆಡ್ಸ್ಕೊಲ್ದಾಗಂತೆ ನಾನು ಏನು ಮಾಡಿ ಹೋಗಿ ಬ್ಯಾರೆದವ್ನ ಕರ್ಕೊಂಬರೋಟ್ಟಿಗೆ ಪೂರ್ತಿ ಇದನ್ನಾಗೈತ್ರಿ. ಅಲ್ಲಿಂದ ಹಾಸ್ಪಿಟ್ಲಿಂದ ಇಲ್ಲಿ ತಂದು ಹಾಕಿ
ಈಗ ಸರ್ಕಾರ ದವಾಖಾನೆ ಡೆತ್ ಆಗಿರ್ತೈತೆ, ಅವ್ನು ಈ ದವಾಖಾನೆ ಡೆತ್ ಆಗಿರ್ತೈತೆ ರೀ.
ಸರ್ಕಾರ ದವಾಖಾನೆಗೆ ಆಗೈತ್ರಿ.
ಡಾಕ್ಟ್ರುಗಳೆಲ್ಲ
ಸರ್ಕಾರ ದವಾಖಾನೆಗೆ ಆಗೈತೆ. ಅಲ್ಲಿ ಏನೂ ಏನೂ ಪ್ರಾಬ್ಲಮ್ ಇಲ್ಲ ಆಗೈತ್ರಿ. ಅಲ್ಲಿಂದ ಇಲ್ಲಿ ಬಂದ ಮೇಲೆ
ಡೆಲಿವರಿ ಮಾಡ್ಸೋಂದ್ರೆ ಡಾಕ್ಟ್ರುಗಳು ಏನು ನರ್ಸ್ಗಳು ಯಾರು ರೀ ಯಾರಿದ್ರೊಳಗೆ?
ಅವ್ರು ಯಾರೂ ಗೊತ್ತಿಲ್ಲ ರೀ ನನಗೆ. ಅವ್ರ
ಒಳಗೆ ಹೋದಾರ ಯಾರು ಡಾಕ್ಟ್ರುಗಳು, ಮೇಡಮ್ಗಳು, ನರ್ಸ್ಗಳು?
ಒಳಗೆ ಅವ್ರ ಸರ್ ಡಾಕ್ಟ್ರ್ ಇದ್ರಿ. ಒಳಗೆ ಹೋದಾಗ ಡಾಕ್ಟ್ರ ನರ್ಸ್ಗಳು ಇದ್ರಿ.
ಡಾಕ್ಟ್ರ್ ಇದ್ರ
ಮೇಡಮ್ ಅಂತೂ ಇಲ್ಲಿ ಇಲ್ಲ, ನಾನು ಕಣ್ಣಿಗಂತೂ ಮೇಡಮ್ ಕಾಣಿಲ್ರಿ.
ಮೇಡಮ್ ಇದ್ದಿದ್ದಿಲ್ಲ
ಡೆತ್ ಆಗಿದ್ದು ಅಲ್ಲಿನೋ ಇಲ್ಲೋ?
ನಾ
ಸರ್ಕಾರ ದವಾಖಾನೆ ಅಲ್ಲಿ ಆಯ್ತು ಡೆತ್ ಏನು ಇಲ್ಲಿ ಆಗೈತೆ?
ಡೆತ್ ಅಲ್ಲಿಂದ ಇಲ್ಲಿ ಕರ್ಕೊಂಡ್ ಬರೋಟಿಗೆ ಆಗೈತೆ ಅಂತ ಹೇಳ್ತಾರ್ರಿ. ಬಟ್ ಅಲ್ಲಿ ಮಾತ್ರ ಪೂರ್ತಿ ಲುಕ್ಕು ಲುಕ್ಕು ಇತ್ತು ರೀ ಅಲ್ಲಿ ಹೊರಗೆ ಬರೋ ತನಕ. ಆದ್ರೆ ಅಲ್ಲಿ ಇವ್ರು ಏನು ಹೇಳ್ತಾರೆ, ಅಲ್ಲೇ ಆಗೈತೆ ಅಂತಾರೆ. ನಾವಂತೂ ಅಲ್ಲಿ ಗಾಡಿದಾಗ ಬಂದಿಲ್ರಿ. ಅವ್ರು ಸರ ಡಾಕ್ಟ್ರ್ ರೀ, ಸಿಸ್ಟರ್ ಅವರ ಕರ್ಕೊಂಡ್ ಬಂದಾರ್ರಿ.
ಆಂಬುಲೆನ್ಸ್ ಗಾಡಿ ಬಂದ್ರೆ ಹೆಂಗೆ ಬಂದ್ರಿ?
ಆಂಬುಲೆನ್ಸ್ ನಾರ್ಮಲ್ ಕಾರ್ ಗಾಡಿ, ಆಂಬುಲೆನ್ಸ್ ಯಾವ್ದು ಆಂಬುಲೆನ್ಸ್ ಬಂದಿಲ್ರಿ ಅಲ್ಲಿ.
ಸರ್ಕಾರ ದವಾಖಾನೆ ಆಂಬುಲೆನ್ಸ್ ಶಿಫ್ಟ್ ಮಾಡಕ್ಕೆ ಆಂಬುಲೆನ್ಸ್ ಕೊಡ್ಲಿಲ್ಲ ರೀ?
ಆಂಬುಲೆನ್ಸ್ ಗಾಡಿ ಮುಂದೆ ಇದ್ರ ಮುಂದೆ ಐತ್ರಿ. ಇಲ್ರಿ, ಆಂಬುಲೆನ್ಸ್ ಅಲ್ಲೇ ಐತ್ರಿ. ಆಂಬುಲೆನ್ಸ್ ತೊಗೊಂಬಂದ ಬಂದಿಲ್ರಿ.
ಎದಕ್ಕೆ ಕೇಳ್ರಿ, ಆಂಬುಲೆನ್ಸ್ ಗಾಡಿ ಕೊಡತ್ ಹೇಳ್ರಿ ನೀವು.
ಹೇಳಿದ್ರಲ್ಲ ಆಂಬುಲೆನ್ಸ್ ಗಾಡಿ ಕೊಡ್ರಿ ಅಂತ ಇಲ್ಲಿ ಸಾದಾ ಒಂದು ಕಾರ್ ಗಾಡಿ ತೊಗೊಂಬಂದ್ರಿ.
ಇದು ಆಮೇಲೆ ಹಾಕೊಂಡ್ರಿ ಮಾಡ್ಕೊರಿ. ಹೋಗಿ ಪ್ರಶಾಂತ್. ಸರ್, ಇವ್ರು ಸ್ವಲ್ಪ ಸ್ವಲ್ಪ ದೂರ ಸರ್. ಏ, ನೀವು ಜರ ಸೈಡ್ ಆಗಿ ಈ ಕಡೆ ಬರ್ರಿ. ನಡ್ರಿ ಹೊರಗಡೆ ನಡ್ರಿ, ಬರ್ರಿ ಹೊರಗೆ ಬರ್ರಿ, ಈ ಕಡೆ ಬರ್ರಿ ಹೊರಗಡೆ.
ರಕ್ತಸ್ರಾವ ಹಿನ್ನೆಲೆ ಖಾಸಗಿ ವಾಹನದಲ್ಲಿ ಖಾಸಗಿ ಆಸ್ಪತ್ರೆಗೆ ರವಾನೆ. ತೀವ್ರ ರಕ್ತಸ್ರಾವ ಹಿನ್ನೆಲೆ ಮಾರ್ಗ ಮಧ್ಯೆ ಸಾವನ್ನಪ್ಪಿದ ಮುತ್ತವ್ವ. ಹೆಣ್ಣು ಮಗುವಿಗೆ ಜನ್ಮ ನೀಡಿ ಕೊನೆಯುಸಿರೆಳೆದ ಮುತ್ತವ್ವ. ಮುತ್ತವ್ವ ಸಾವಿಗೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಎಂದು ಆರೋಪ. ವೈದ್ಯರ ನಿರ್ಲಕ್ಷ್ಯದಿಂದ ಒಂಬತ್ತು ತಿಂಗಳ ತುಂಬು ಗರ್ಭಿಣಿ ಸಾವನ್ನಪ್ಪಿರುವಂತಹ ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ಅಥಣಿಯ ತಾಲೂಕು ಆಸ್ಪತ್ರೆಯಲ್ಲಿ ಗರ್ಭಿಣಿ ಕೊನೆಯುಸಿರೆಳೆದಿದ್ದಾರೆ. belagavi ಜಿಲ್ಲೆಯ ಅಥಣಿ ಪಟ್ಟಣದ ಮುತ್ತವ್ವ ಸಂತೋಷ ಗೊಳಸಂಗಿ ಮೃತಪಟ್ಟಂತಹ ದುರ್ದೈವಿ. ಇದೇ ತಿಂಗಳು ಮೂವತ್ತೊಂದರಂದು ಹೆರಿಗೆ ದಿನಾಂಕ ನಿಗದಿಯನ್ನ ಕೂಡ ಮಾಡಿದ್ರು ವೈದ್ಯರು. ಆದ್ರೆ ಇದೀಗ ತೀವ್ರ ರಕ್ತಸ್ರಾವ ಆದಂತಹ ಹಿನ್ನೆಲೆಯಲ್ಲಿ ಗರ್ಭಿಣಿ ಸಾವನ್ನಪ್ಪಿದ್ದಾರೆ. ಮೊನ್ನೆಯ ದಿನ ಚೆಕಪ್ಗೆ ಅಂತ ಹೇಳಿ ಅಥಣಿ ತಾಲೂಕು ಆಸ್ಪತ್ರೆಗೆ ಮಹಿಳೆ ಆಗಮಿಸಿದ್ರು. ಗರ್ಭಿಣಿಯ ಆರೋಗ್ಯದಲ್ಲಿ ಏರುಪೇರಾಗಿದೆ. ಈ ಹಿನ್ನೆಲೆಯಲ್ಲಿ ಆಸ್ಪತ್ರೆಗೆ ವೈದ್ಯರು ದಾಖಲು ಮಾಡಿಕೊಂಡಿದ್ರು. ಬಳಿಕ ಗರ್ಭಿಣಿಯ ಬಿಪಿಯಲ್ಲಿ ನಿರಂತರವಾಗಿ ವ್ಯತ್ಯಾಸ ಕಾಣ್ತಾ ಇದ್ದಂತಹ ಹಿನ್ನೆಲೆಯಲ್ಲಿ ಶಸ್ತ್ರಚಿಕಿತ್ಸೆಯ ಮೂಲಕ ಹೆರಿಗೆ ಮಾಡುವುದಕ್ಕೆ ವೈದ್ಯರು ಮುಂದಾಗಿದ್ರು. ಹೆರಿಗೆ ಸಂದರ್ಭದಲ್ಲಿ ರಕ್ತಸ್ರಾವ ಒಂದ್ ಕಡೆ ನಿಂತಿರ್ಲಿಲ್ಲ. ಈ ಹಿನ್ನೆಲೆಯಲ್ಲಿ ಕೂಡಲೇ ತಾಲೂಕು ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿಗಳಿಗೆ ಖಾಸಗಿ ವಾಹನದಲ್ಲಿ ಖಾಸಗಿ ಆಸ್ಪತ್ರೆಗೆ ರವಾನೆ ಕೂಡ ಮಾಡಲಾಗಿತ್ತು. ಆದರೆ ನಿರಂತರವಾಗಿ ರಕ್ತಸ್ರಾವ ಆಗ್ತಾ ಇದ್ದಂತಹ ಹಿನ್ನೆಲೆಯಲ್ಲಿ ಮಾರ್ಗ ಮಧ್ಯದಲ್ಲಿಯೇ ಬಾಣಂತಿ ಕೊನೆಯುಸಿರೆಳೆದಿದ್ದಾರೆ. ಹೆಣ್ಣು ಮಗುವಿಗೆ ಜನ್ಮ ನೀಡಿ ಬಾಣಂತಿ ಸಾವನ್ನಪ್ಪಿದ್ದಾರೆ. ಒಂದ್ ಕಡೆ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿರುವಂತದ್ದು. ಇತ್ತೀಚಿನ ದಿನಗಳಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದಾಗಿ ಗರ್ಭಿಣಿಯರ ಸಾವುಗಳು ಕೂಡ ಹೆಚ್ಚಾಗ್ತಾ ಇರುವಂತದ್ದು. ರಾಜ್ಯ ಸರ್ಕಾರ ಮುನ್ನೆಚ್ಚರಿಕೆಯನ್ನ ಕೂಡ ತೆಗೆದುಕೊಳ್ಬೇಕು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು.